ನಾವು ಇನ್ನೂ ಮುಳುಗೋಗ್ತಿದ್ದೀವಿ ಅನ್ನೋದು ನಮಗೆ ಅರಿವೇ ಇಲ್ಲ. 3 ವರ್ಷ ಆದಮೇಲೆ ಬಳೆ ಮನೆಗೆ ಬಂತು. ಅಂದರೆ ಇವರಪ್ಪ ಹೇಳ್ತಿದ್ರು, ಇಲ್ಲ ಇದನ್ನು ಇಟ್ಬಿಟ್ಟು ಇನ್ನೂ 1 ಲಕ್ಷ ಇಸ್ಕೊಳ್ಳೋಣ ಅಂತ. ನಾನು ಇಲ್ಲ ಇಲ್ಲ ತಪ್ಪಾಯಿತು. ಅದರಿಂದ ನೋಡಿ 3 ವರ್ಷ ಆದರೂ ಕೂಡ ನಾನು ಒಡವೆನ ಗಿರ್ವಿಯಿಂದ ಬ್ಯಾಂಕಿಂದ ತಗೊಂಡು ಬರ್ಲಿಕ್ಕೆ ಆಗಲೇ ಇಲ್ಲ. Welcome back to my channel. ಇವತ್ತು ನಾನು ನಂದು Gold Bangles ತೋರಿಸೋದ್ರ ಜೊತೆಗೆ, ಇದು 2 ವರ್ಷದಿಂದ 3 ವರ್ಷದಿಂದ ಬ್ಯಾಂಕ್ನಲ್ಲಿ ಗಿರ್ವಿ ಇತ್ತು. ನಾವು ಇಷ್ಟು ಕಷ್ಟದಲ್ಲಿದ್ದರೂ ಕೂಡ ಫೈನಲ್ ಆಗಿ ಇದು ಮನೆಗೆ ಬಂದಿದೆ, ಇದೊಂದು ಜೋಡಿ. ಅದಕ್ಕಿಂತ ಮೊದಲು ನಾನು ಬ್ಯಾಂಗಲ್ನ ತೋರಿಸ್ಬಿಡ್ತೀನಿ ನೋಡಿ. ನೋಡಿ ಹೀಗಿದೆ ಡಿಸೈನು, ಹೀಗಿದೆ ನೋಡಿ. ಆದರೆ ಇದರಲ್ಲಿ ಏನು ಮೇಲ್ಗಡೆ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಅದು ಯಾವುದೇ ರೀತಿ ನೆಟ್ ಸೀರೆಗಳಿಗೆ, ನೆಟ್ ಬಟ್ಟೆಗಳಿಗೆ ಅಥವಾ ಒಂದು ಸಾಫ್ಟ್ ಬಟ್ಟೆಗಳಿಗೆ ಯಾವತ್ತೂ ಕೂಡ ಒಂಥರ ಕೆರೆದಂಗೆ ಆಗೋದಿಲ್ಲ. ಇದು ಡಿಸೈನ್ ಅಲ್ವರ ಕೀಳೋದಿಲ್ಲ, ಆರಾಮಾಗಿ ಹಾಕೋಬೋದು. ಮತ್ತು ಒಂದು ಸ್ವಲ್ಪ ದಪ್ಪಾಗೂ ಕೂಡ ಕಾಣಿಸುತ್ತೆ ನೋಡಿ. ಯಾರಾದರೂ ಕೂಡ ಒಡವೆಗಳನ್ನ ಬ್ಯಾಂಕ್ನಲ್ಲಿ ಅಡೆ ಇಟ್ಟಿದ್ದೀರಿ ಅಂತಂದರೆ, ನಾವು ಮಾಡಿದ ತಪ್ಪ ನೀವು ಮಾಡೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ಕೂಡ ಈ ರೀತಿ ತಪ್ಪುಗಳನ್ನ ಮಾಡಿದರೆ ನಾವು 5-10 ವರ್ಷ ಆದರೂ ಕೂಡ ನಾವು ಒಡವೆನ ಬಿಡಿಸ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮದು ಕೂಡ ಹಾಗೆ ಆಯಿತು. ಒಂದು ವರ್ಷಕ್ಕೆ ಅಂತ ಅಡ ಇಟ್ಟಿದ್ದು ಒಡವೆಗಳು ಈಗ 3 ವರ್ಷ ಆದರೂ ಕೂಡ ನಮಗೆ ಬಿಡಿಸ್ಕೊಂಡು ಬರ್ಲಿಕ್ಕೆ ಆಗ್ತಲೇ ಇಲ್ಲ. ಪ್ರತಿ ವರ್ಷ ಜನವರಿ ತಿಂಗಳು ಬಂದ ಮೇಲೆ ನಾವು ಅಂದ್ಕೊಂಡಿರ್ತೀವಿ ಒಂದು 6 ತಿಂಗಳು 3 ತಿಂಗಳಿಗೆ ಬಿಡಿಸ್ಕೊಳ್ಳೋಣ ಅಂತ. ಆದರೆ ಜನವರಿ ತಿಂಗಳು ಬಂದರೆ ಸಾಕು, ರಿನ್ಯೂ ಮಾಡ್ತೀವಿ ಹೊರತು ಬಿಡಿಸ್ಕೊಂಡು ಬರ್ಲಿಕ್ಕೆ ಆಗಲೇ ಇಲ್ಲ. ಕಾರಣ ಏನು ಅಂತಲೂ ಕೂಡ ನಾನು ನಿಮ್ಮನ್ನು ತಿಳಿಸ್ತೀನಿ. ಮತ್ತು ನಾವು ಮಾಡಿದ ತಪ್ಪುಗಳನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೇಗೆ ಗೊತ್ತಾ, ತುಂಬಾ ಕಷ್ಟಪಟ್ಟು ಒಂದೊಂದು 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 ಒಡವೆಗಳನ್ನ ಕೂಡಿ ಇಟ್ಕೊಂಡಿರ್ತೀವಿ. ಏನಾದರೂ ಕಷ್ಟ ಬಂತು, ದುಡ್ಡಿನ ಅವಶ್ಯಕತೆ ಬಂತು ಅಂತ ಅಂದ್ಬಿಟ್ಟು ನಾವು ಬ್ಯಾಂಕ್ನಲ್ಲಿ ಒಡವೆನೋ ಅಡೆ ಇಡ್ತೀವಿ. ಅದರಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಅಮೌಂಟ್ಗೆ ಒಡವೆ ಅಡೆ ಇಟ್ಟಿದ್ದೀವಿ ಅಂದರೆ ಬಿಡಿಸೋದು ತುಂಬಾ ಕಷ್ಟ ಆಗ್ತದೆ. ಮತ್ತು ಬ್ಯಾಂಕ್ ಕಡೆಯಿಂದಲೂ ಕೂಡ ಅಷ್ಟೇ, ನಮಗೆ ಯಾವುದೇ ರೀತಿ ಅನುಕೂಲ ಆಗೋ ರೀತಿಯಲ್ಲಿ ಪಾಪ ಬಡವರು ಬಿಡಿಸ್ಕೊಳ್ಳಿ ಒಡವೆನ ಅಂತ ಅಂದ್ಬಿಟ್ಟು ಅವ್ರು ಯಾವಾಗಲೂ ಕೂಡ ನಮಗೆ ಟಿಪ್ಸು ಕೂಡ ಕೊಡೋದಿಲ್ಲ, ನಮ್ಗೆ ಯಾವುದೇ ರೀತಿಯಲ್ಲಿ ಆ ಥರ ಬೆನಿಫಿಟ್ ಕೂಡ ತಿಳಿಸೋದಿಲ್ಲ. ಬಲ್ಕಿ ಅವರು ಹೇಳೋ ಮಾತುಗಳು ಹೇಗಿರ್ತವೆ ಅಂದರೆ, ನಾವು ಇನ್ನೂ 10 ವರ್ಷ ಅವ್ರಿಗೆ ಬಡ್ಡಿನೇ ಕೊಡ್ತಾ ಇರಬೇಕು. ಇನ್ನು ಲಾಸ್ಟಿಗೆ ಹೆಂಗಾಗಬೇಕು ಅಂದರೆ, ನಮ್ಮ ಹತ್ರ ಎಷ್ಟು ಒಡವೆ ಇದೆ ಅದೆಲ್ಲ ಅವ್ರಿಗೇನೆ ಜಮಾ ಮಾಡಿಬಿಡ್ಬೇಕು ನಾವು. ಆ ರೀತಿ ಪರಿಸ್ಥಿತಿನಲ್ಲಿ ನಾವು ಬರಬೇಕಾಗ್ತದೆ. ಈ ರೀತಿ ತಪ್ಪುಗಳನ್ನ ಮಾಡಿದರೆ, ನಾನು ಫಸ್ಟ್ನೇ ವರ್ಷದಲ್ಲಿ ನಮ್ದು ಅದೇ ತಪ್ಪಾಯಿತು. ಅದರಿಂದ ನೋಡಿ 3 ವರ್ಷ ಆದರೂ ಕೂಡ ನಾನು ಒಡವೆನ ಗಿರ್ವಿಯಿಂದ ಬ್ಯಾಂಕಿಂದ ತಗೊಂಡು ಬರ್ಲಿಕ್ಕೆ ಆಗಲೇ ಇಲ್ಲ. ಈ ವರ್ಷ ನಾನು ಆ ತಪ್ಪು ಮಾಡೋದು ಬೇಡ ಅಂದ್ಬಿಟ್ಟು ಅಟ್ಲೀಸ್ಟ್ ಒಂದು ಜೊತೆ ಬಳೆನಾದರೂ ಕೂಡ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಅದೇನು ತಪ್ಪು ಅಂತ ನಾನು ತಿಳಿಸ್ತೀನಿ. ಈಗ ನೋಡಿ, 3 ವರ್ಷದ ಹಿಂದೆ ನಾವು ಬ್ಯಾಂಕ್ನಲ್ಲಿ ಒಂದಿಷ್ಟು ಒಡವೆಗಳನ್ನ ಇಟ್ಟಿದ್ದೆವು. ಎಷ್ಟು ಅಂತ ಹೇಳೋದಿಲ್ಲ, ಅಮೌಂಟು ಕೂಡ ಹೇಳೋದಿಲ್ಲ ಸೋಷಿಯಲ್ ಮೀಡಿಯಾ ಆದದ್ರಿಂದ.
ಮತ್ತು ಇನ್ನು ಒಂದು ವರ್ಷ ಆದಮೇಲೆ ಮತ್ತೆ ನಾವು ಬಡ್ಡಿನ ಮತ್ತೆ ಇನ್ನು ರಿನ್ಯೂ ಮಾಡಲಿಕ್ಕೆ ಅಂತ ಹೋದ್ವಿ. ಮತ್ತು ಇನ್ನು ಬಡ್ಡಿ ಇಷ್ಟು ಅಂತ ಆಗಿತ್ತು. ಮತ್ತು ಬಡ್ಡಿಗೆ ನಾವು ದುಡ್ಡನ್ನ ಜಮಾ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಬಡ್ಡಿಗೆ ದುಡ್ಡು ಜಮಾ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಮತ್ತು ಅವ್ರೇನು ಹೇಳಿದರು ಅಂದರೆ, ನಿಮಗೆ ಬೇಕಾದರೆ ಬಡ್ಡಿ ದುಡ್ಡೇನು ಕಟ್ಟೋ ಅವಶ್ಯಕತೆ ಇಲ್ಲ, ಏಕೆಂದರೆ ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆಯಲ್ಲ, ನೀವು ಚಿನ್ನ ನಿಮಗೇನೆ ಬೇಕಾದರೆ ಇನ್ನೂ 1 ಲಕ್ಷ ಬೇಕಾದರೆ ಈ ನಿಮ್ಮ ಒಡವೆ ಮೇಲೆ ದುಡ್ಡನ್ನು ಕೂಡ ತೊಗೋಬೋದು, ಮತ್ತು ನೀವು ಬಡ್ಡಿನೂ ಕೂಡ ಅದರಲ್ಲೇ ಆ್ಯಡ್ ಆಗುತ್ತೆ ಅಂತ ಹೇಳಿದರು. ನಮಗಿನ್ನೂ ಖುಷಿ ಆಯಿತು. ಹಾಂ, ಬಡ್ಡಿದು ಕಟ್ಟೋಕ್ಕೆ ಅಂತ ಒಂದಿಷ್ಟು ಹಣ ಜಮಾ ಮಾಡಿಟ್ಟಿದ್ದು ಬ್ಯಾಂಕ್ನಲ್ಲಿ, ಅಯ್ಯೋ ಅದು ಉಳ್ಕೋತಾ ಇದೆಯಲ್ಲ, ಇನ್ನೂ 1 ಲಕ್ಷ ಬರ್ತಾ ಇದೆಯಲ್ಲ, ಬರಲಿ ಅನ್ನೋದು, ನಾವು ಇನ್ನೂ ಮುಳುಗೋಗ್ತಿದ್ದೀವಿ ಅನ್ನೋದು ನಮಗೆ ಅರಿವೇ ಇಲ್ಲ. ಆದರೆ ನಮಗೆ ಖುಷಿ, 1 ಲಕ್ಷ ದುಡ್ಡು ಸಿಗ್ತಾ ಇದೆಯಲ್ಲ, ಅದು ಇನ್ನೊಂದು ಏನಕ್ಕೂ ಆಗ್ತದೆ, ಮತ್ತು ಬಡ್ಡಿನೂ ಕೂಡ ಕಟ್ಟಂಗಿಲ್ಲ, ಅದ್ರ ಕಡೆನೇ ಆ್ಯಡ್ ಆಗ್ತಾ ಇದೆ ಅಂತ. ಆದರೆ ನಮ್ಮ ಸಾಲ ಜಾಸ್ತಿ ಐತೈತೆ ಅನ್ನೋದು ನಮಗೆ ನೆನಪಿಗೆ ಬರಲೇ ಇಲ್ಲ, ನಮಗೂ ಯಾರೂ ತಿಳಿಸೋರಿಲ್ಲ. ಇನ್ನೇನು ಮಾಡೋದು, ದಡ್ತನದಿಂದ ಹಳ್ಳಕ್ಕೆ ಬಿದ್ದರೂ ಕೂಡ ನಾವೇನೇ ನಮ್ಮ ಬುದ್ಧಿಯಿಂದ ಹಾಗೇ ತೊಗೊಂಡು ಬಂದು. ಇನ್ನೊಂದು ಮೇನ್ ಮಾಡಿದ ತಪ್ಪು ಅಂದರೆ, ನಾನು ತಿಂಗಳು ಬಡ್ಡಿ ಅಲ್ಲ ವರ್ಷ ಬಡ್ಡಿಗೆ ಅಂತ ಇಟ್ಟಿದ್ದಿದ್ದು, ಅದು ಮಾಡಿದ್ದು ದೊಡ್ಡ ತಪ್ಪು. ನಮ್ಗೆ ಅನ್ನಿಸ್ತದೆ ತಿಂಗಳ ತಿಂಗಳ ನಮಗೇನಾದರೂ ಕೂಡ ಬಡ್ಡಿ ಜಮಾ ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ನೇನಪ್ಪ, ಅದಕ್ಕೆ ವರ್ಷದ ಬಡ್ಡಿನೇ ಇರಲಿ ಅಂತಲೇನೋ ನಾವು ಅನ್ಕೋತೀವಿ. ಆ ವರ್ಷ ಹೇಗೆ ಮುಗಿಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಟ್ಟು ಇಕ್ಕಟ್ಟಾಗಿ ನಾವು ಬಡ್ಡಿ ತುಂಬಿಸ್ಬೇಕು ಅಂದಾಗ ಎಷ್ಟು ಭಾರಿ ಆಯ್ತದೆ ಗೊತ್ತಾ? ಆವಾಗ ನಾವು ಅಸಲೂ ಕೂಡ ಜಮಾ ಮಾಡೋಕ್ಕಾಗೋದಿಲ್ಲ, ಬಡ್ಡಿನೂ ಕೂಡ ಜಮಾ ಮಾಡೋಕ್ಕಾಗೋದಿಲ್ಲ, ಆ ಥರ ಪರಿಸ್ಥಿತಿ ಆಗುತ್ತೆ. ವಿಷಯದಲ್ಲ ಆಗಿದ್ದು ಕೂಡ ಅದೇನೆಯ. ತುಂಬ ಖುಷಿಯಾಗಿ ಈಗ ಒಂದೆರಡು ವರ್ಷದ ಹಿಂದೆ ಅಂದರೆ ಅವ್ರು ಕೊಟ್ಟಿದ್ದು ಇನ್ನೂ 1 ಲಕ್ಷ ಇಸ್ಕೊಂಡು ಬಂದು ನಮಗೆ ಅಂತ ಅಂದ್ಬಿಟ್ಟು ಬಡ್ಡಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಣ ಜಮಾ ಮಾಡಿ ಇಟ್ಟಿದ್ವಲ್ಲ ಅಕೌಂಟಲ್ಲಿ, ಅದು ಕೂಡ ಉಳೀತಲ್ಲ, ಇದು ಎನ್ಕೊಂಡ್ರು ಆಗ್ತದೆ ಅನ್ನೋಂಥದ್ದು ಖುಷಿ ಪಡ್ಕೊಂಡು ಬಂದು ಹೋದ ವರ್ಷ ಹೋದಾಗಲೂ ಕೂಡ, ಸಾರಿ, ಮತ್ತು ಈ ವರ್ಷ ಹೋದಾಗಲೂ ಕೂಡ ಸೇಮ್ ಅದೇ ಡೈಲಾಗು. ಏನಾಗ್ತಿದೆ ಅಂದರೆ, ಅವ್ರು ಹೇಳಿದರು ನಿಮ್ಮ ಒಡವೆ ಮೇಲೆ ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ದುಡ್ಡು ಬರುತ್ತೆ, ಬೇಕಾದರೆ ಅದು ನೀವು ಇಸ್ಕೋಬೋದು, ಮತ್ತು ಏನು ಬಡ್ಡಿಗೆ ಅಂತ ಅಂದ್ಬಿಟ್ಟು ನೀವು ಹಣ ಕಟ್ತೀರೋ ಅದರಲ್ಲೂ ಕೂಡ ಅದೇ ಆ್ಯಡ್ ಆಗ್ತದೆ ಅಂತ. ನಾವು 3 ವರ್ಷದಿಂದ ಇಟ್ಟಿದ್ದು ಒಡವೆ ಏನು ಅಡವ ಇಟ್ಟಿದ್ವಲ್ಲ, ಈಗ ನೋಡಿ ಎಕ್ಸಾಂಪಲ್ ಈಗ ಒಂದು 2 ಲಕ್ಷಕ್ಕೆ ಅಂತ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನಾವು ಇಟ್ಟಿದ್ದು ಎಕ್ಸಾಂಪಲ್ ಹೇಳ್ತಿದ್ದೀನಿ, ಅದಷ್ಟಕ್ಕಲ್ಲ, 2 ಲಕ್ಷಕ್ಕೆ ಅಂತ ನಾವು ಅಡೆ ಇಟ್ಟಿದ್ದು ಸ್ಟಾರ್ಟಿಂಗ್ನಲ್ಲಿ. ಅದು ಇನ್ನು 3 ವರ್ಷದಲ್ಲಿ 2 ಲಕ್ಷ ಅಲ್ಲ, ಈಗ 4 ಲಕ್ಷ ಆಗಿದೆ. ಅಂದರೆ ಅದ್ರ ಡಬ್ಬಲ್ ಅಷ್ಟು ಆಗಿದೆ ನಮ್ಮದು. ನಾವೇನು ಅಮೌಂಟ್ಗೆ ಅಂತ ಅಂದ್ಬಿಟ್ಟು ಇಟ್ಟಿದ್ವೋ ಒಡವೆನ, ಅದ್ರದ್ದು ಡಬ್ಬಲ್ ಅಮೌಂಟು ನಮ್ಮದು ಇವಾಗ ಸಾಲ ಆಗಿದೆ. ವರ್ಷದ ಬಡ್ಡಿನೂ ಕೂಡ ಅದಕ್ಕೆ ಜಾಯಿಂಟ್ ಆಗ್ತಾ ಇದೆ. ಮತ್ತು ಇನ್ನೂ ಕೂಡ ಅವರು ಒಂದೊಂದು ಲಕ್ಷ ಒಂದೊಂದು ಲಕ್ಷ ಎಕ್ಸ್ಟ್ರಾ ನಮಗೆ ಕೊಡ್ತಾ ಇದ್ದಾರೆ ಪ್ರತಿ ವರ್ಷನೂ. ನಮಗೆ ಏನು ಫ್ರೀಯಾಗಿ ಕೊಡ್ತಾ ಇದ್ದಾರೇನೋ, ದುಡ್ಡು ಬಂದ್ಬಿಡ್ತು ಅನ್ನೋ ಖುಷಿ ಆಯಿತು ನನಗೆ. ಈ ಸಲ ನನಗೆ ಜನವರಿನಲ್ಲಿ ಅಯ್ಯೋ ನಾನು ಎಷ್ಟು ದಡ್ಡಿನಪ್ಪ, ನಾನು ಯಾಕೆ ಯೋಚನೆ ಮಾಡಲಿಲ್ಲ ಅಂತ.
ಏನು ಅಂತಂದರೆ ಈಗ ನೋಡಿ, ನಾವು 3 ವರ್ಷದ ಹಿಂದೆ ಒಡವೆ ಇಟ್ಟಾಗ ಆವಾಗ ಒಡವೆ ರೇಟ್ ಬಂದು 5,500-6 ಸಾವಿರ ರೂಪಾಯಿ ಇತ್ತೇನೋ. ಈಗ ಈಗಿನ ಬೆಲೆ ಬಂದು 7,500-8 ಸಾವಿರ ಹತ್ತತ್ರ ಆಗ್ತಿದೆ 1 ಗ್ರಾಮ್ಸ್ ಚಿನ್ನಕ್ಕೆ. ಆ ಗ್ರಾಮ್ಸ್ ಪ್ರಕಾರ ಅವರು ಬ್ಯಾಂಕ್ನವ್ರು ಏನಂತಾರೆ ಅಂತಂದರೆ, ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ ಬೇಕಾದ್ರೆ ನಿಮಗೆ ಇನ್ನೂ ಅಮೌಂಟು ಎಕ್ಸ್ಟ್ರಾ ತೊಗೋಬೋದು, ಮತ್ತು ಅದ್ರ ಜೊತೆಗೆ ನೀವು ಬಡ್ಡಿಯನ್ನು ನಿಮ್ಮ ಕೈಯಿಂದ ಏನು ಕಟ್ಟಬೇಡಿ, ಅದರಲ್ಲೇನು ಕೂಡ ಅಂದರೆ ಏನು ಜಾಸ್ತಿ ಮಾಡ್ತೀವೋ ನಾವು ಲೋನ್ನ ಅದರಲ್ಲೇ ಆ್ಯಡ್ ಆಗ್ತದೆ ಅಂತ ಹೇಳಿದರು. ನಾನು ಈ ಸಲ ಅಂತೂ ಇಲ್ಲ, ನಮಗೆ ಎಕ್ಸ್ಟ್ರಾ ದುಡ್ಡು ಬೇಡ, ಮತ್ತು ನಮಗೆ ಬಡ್ಡಿನೂ ಕೂಡ ವರ್ಷಕ್ಕೆ ಬೇಡ, ನಾನು ತಿಂಗಳ ತಿಂಗಳ ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಏನು ನಮ್ಮದು ಈಗ ಒಡವೆ ರೇಟ್ ಜಾಸ್ತಿ ಆಗಿದೆ, ಈಗ ನಾವು ಅಲ್ಲಿ ಇಟ್ಟಿದ್ದ ಒಡವೆಗಿಂತಲೂ ನಮ್ಮ ಅಮೌಂಟು ಕರೆಕ್ಟಾಗಿ ಇನ್ನೂ ಈ ಬ್ಯಾಂಗಲ್ನ ಉಳೀತು, ಒಂದು 20-23 ಗ್ರಾಮ್ಸ್ ಚಿನ್ನನ ಎಕ್ಸ್ಟ್ರಾ ಉಳೀತು ಅಂದ್ಬಿಟ್ಟು ನಾನು ಬ್ಯಾಂಗಲ್ ತೊಗೊಂಡು ಬಂದೆ. ಇವರಪ್ಪ ಹೇಳ್ತಿದ್ರು, ಇಲ್ಲ ಇದನ್ನು ಇಟ್ಬಿಟ್ಟು ಇನ್ನೂ 1 ಲಕ್ಷ ಇಸ್ಕೊಳ್ಳೋಣ ಅಂತ. ನಾನು ಇಲ್ಲ ಇಲ್ಲ ಬೇಡ, ಏಕೆಂದರೆ ಪರಿಸ್ಥಿತಿ ಹೆಂಗೆ ಇದ್ದರೂ ಕೂಡ ಈಗ ಡಬ್ಬಲ್ ಆಗ್ತಾ ಹೋಗ್ತಾ ಇದೆ, ಅದು ತೀರ್ತಲೇ ಇಲ್ಲ, ತೀರೋದು ಬಿಡಿ ಇನ್ನೂ ಜಾಸ್ತಿನೇ ಆಗೋಯ್ತು 3 ವರ್ಷಕ್ಕೆ. ಹಾಗಾಗಿ ಈಗ ನೋಡಿ, ನಾವು ಫಸ್ಟು ಅಡವೆ ಇಡಬೇಕಾದ್ರೆ ನಮಗೊಂದು ಜ್ಞಾನ ಇರುತ್ತೆ, ನಾವು ಅನ್ಕೋತೀವಿ ಹಾಂ ಇಷ್ಟು ಅಮೌಂಟ್ ಅಲ್ವಾ ಬಿಡಿಸ್ಕೋಬೋದು ಅಂತಲೇ ನಾವು ಇಟ್ಟಿರ್ತೀವಿ. ಪ್ರತಿಯೊಬ್ಬರು ಕೂಡ ಇಷ್ಟು ಅಮೌಂಟ್ ಅಲ್ವಾ ನಾವು ಇದನ್ನು ಇಟ್ಕೋತೀವಿ ಅಂತ. ಈ ಬ್ಯಾಂಕ್ನವರು ಆದಷ್ಟು ಕೂಡ ಪಾಪ ನಿಮಗೆ ಈ ರೀತಿಯೂ ಕೂಡ ಲೆಸ್ ಆಗ್ಬೋದು, ಇನ್ನು ಅಮೌಂಟ್ ಜಾಸ್ತಿ ಆಯ್ತಾ ಆಯ್ತಾ, ಲೋನ್ ಅಮೌಂಟ್ ಜಾಸ್ತಿ ಆಯ್ತಾ ಆಯ್ತಾ ನಿಮಗೆ ಒಟ್ಟಿಗೆ ಕಟ್ಟಲಿಕ್ಕೂ ಕೂಡ ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ಆದಷ್ಟು ಕೂಡ ಇದು ಮಾಡ್ಕೊಳ್ಳಿ ಅಂತ ಅವ್ರು ಯಾವುದೇ ರೀತಿ ಸೊಲ್ಯೂಷನ್ನ ನಮಗೆ ಕೊಡೋದಿಲ್ಲ, ಅವ್ರು ಅವ್ರ ಲಾಭ ನೋಡ್ಕೋತಾರೆ ಅಷ್ಟೇ. ನನಗೇನೆ ಒಂಥರ ಆಗ್ಬಿಡ್ತು. ಅದಕ್ಕೆ ನೀವು ಯಾರು ಕೂಡ ಆ ರೀತಿ ತಪ್ಪು ಮಾಡಬೇಡಿ. ಬ್ಯಾಂಕ್ನವ್ರು ಹೇಳ್ತಾರೆ, ಯಾಕೆಂದರೆ ಈಗ ಒಡವೆ ರೇಟ್ ಜಾಸ್ತಿ ಆಗಿದೆ, ನೀವು ಹೋದ ವರ್ಷ ಇಟ್ಟಿದ್ದು ಒಡವೆಗೆ ಎಕ್ಸ್ಟ್ರಾ ಬೇಕಾದ್ರೆ ಇನ್ನೂ 1 ಲಕ್ಷ ಬೇಕಾದ್ರೆ ಎಕ್ಸ್ಟ್ರಾ ಲೋನು ನಿಮಗೆ ಸಿಗುತ್ತೆ, ಮತ್ತು ಏನು ವರ್ಷದ ಬಡ್ಡಿನೋ ಅದರಲ್ಲೇನೂ ಕೂಡ ನಾವು ಆ್ಯಡ್ ಮಾಡ್ಕೋಬೋದು ಅಂತಲೂ ಕೂಡ ಹೇಳ್ತಾರೆ. ಅವರೇನು ಅವ್ರ ಕಡೆಯಿಂದ ನಮಗೆ ಫ್ರೀಯಾಗಿ ಕೊಟ್ಟಿರೋದಿಲ್ಲ, ನಮಗೆ ಲೋನ್ ಅಮೌಂಟು ಜಾಸ್ತಿ ಜಾಸ್ತಿ ಆಯ್ತಾ ಹೋಗುತ್ತೆ, ಮತ್ತು ಅದ್ರ ಜೊತೆಗೆ ಬಡ್ಡಿನೂ ಕೂಡ ಜಾಸ್ತಿ ಆಗುತ್ತೆ. ಈಗ ನಾವು ಏನೋ ಒಂದು 2 ಲಕ್ಷಕ್ಕೆ ಅಂತ ಒಡವೆ ಇಟ್ಟಿರ್ತೀವಿ, ಅದೊಂದು 3 ವರ್ಷಕ್ಕೆ 4 ವರ್ಷಕ್ಕೆ ಹಿಂಗೆ ಪ್ರತಿ ವರ್ಷವೂ ತೊಗೊಬಂದರೆ 8-9 ಲಕ್ಷ ಆದರೆ ಇಷ್ಟೊಂದು ಅಮೌಂಟ ನಾವು ಈ ಒಟ್ಟಿಗೆ ಎಲ್ಲಿಂದ ತಂದು ತೀರ್ಸೋಕ್ಕಾಗುತ್ತೆ? ನೀವೇ ಯೋಚನೆ ಮಾಡಿ, ಆಗೋದೇ ಇಲ್ಲ. ಹಿಂಗೆ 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 ಮಾಡಿನೇ ಎಷ್ಟೋ ಜನ ಗೊತ್ತಾಗ್ದಲೇ ಫುಲ್ ಒಡವೆನೇ ಕಳ್ಕೊಂಡಿರೋದು ಕೂಡ ಉಂಟು. ನಿಜವಾಗ್ಲೂ ಹೇಳ್ತೀನಿ, ಯಾರು ಕೂಡ ಈ ರೀತಿ ತಪ್ಪುಗಳನ್ನ ಮಾಡಬೇಡಿ. ವರ್ಷದ ಬಡ್ಡಿಗಂತೂ ನೀವು ಒಡವೆನ ಅಡೆ ಇಡ್ಲಿಕ್ಕೆ ಹೋಗಬೇಡಿ. ತಿಂಗಳ ತಿಂಗಳ ಹೆಂಗೋ ಹಂಗೆ ಕಷ್ಟ ಆದರೂ ಪರವಾಗಿಲ್ಲ, ನಾವು ಹೆಂಗೋ ಹಂಗೋ ಒಂದಿಷ್ಟು ಬಡ್ಡಿ ಒಂಚೆ ಹೊಂಚ್ತೀವಿ, ಕಷ್ಟನೋ ನಷ್ಟನೋ ಒಂಚೆ ಹೊಂಚ್ತೀವಿ, ಹಂಗೆ ಅಂತೂ ಇರೋದಿಲ್ಲ. ಹಾಗಾಗಿ ನೀವು ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ತಿಂಗಳು ಬಡ್ಡಿನೇ ವಹಿಸ್ಕೊಂಡು ತಿಂಗಳ ತಿಂಗಳ ಬಡ್ಡಿ ಕಟ್ಕೊಂಡು ಹೋಗಿ. ಪ್ರತಿ ವರ್ಷವೂ ಕೂಡ ಈಗ ಈ ವರ್ಷದಿಂದ ಆನ್ಲೈನ್ ಫಾರ್ಮ್ ಅಂತ ಅಂದ್ಬಿಟ್ಟು ತುಂಬಿಸ್ಕೊಂಡ್ರು, ಮತ್ತು ಇನ್ನು ಪ್ರತಿ ವರ್ಷವೂ ಕೂಡ ನಮ್ಮ ಒಡವೆನ ಚೆಕ್ ಮಾಡಲಿಕ್ಕೆ ಗೋಲ್ಡನ್ನ ಕರೆಸ್ತಾರೆ.
ಹೊರಗಡೆಯಿಂದ ಗೋಲ್ಡು ಚಿನ್ನ ಬೆಳ್ಳಿ ಅಂಗಡಿಯಿಂದ ಒಬ್ರನ್ನ ಕರೆಸ್ತಾರೆ, ಅವರು ಒಡವೆನ ಚೆಕ್ ಮಾಡ್ತಾರಂತೆ. ಅವ್ರದ್ದು ಅದು ಅಂದರೆ ಅದು ಕಂಪಲ್ಸರಿ ಅದು ಆಗಲೇಬೇಕಂತೆ. ಅದು ನೋಡಿದರೆ 3 ವರ್ಷದಿಂದ ಅವ್ರ ಹತ್ರನೇ ಒಡವೆ ಇದೆ, ಆದರೂ ಏನಕ್ಕಪ್ಪ ಚೆಕ್ ಮಾಡಬೇಕು ಒಡವೆನ? ಆದರೂ ಒಡವೆರೇ ಚೆಕ್ ಮಾಡಿ ಅವ್ರ ಸಿಗ್ನೇಚರ್ ಹಾಕಿ ಇಷ್ಟು ಒಡವೆ ಅಳತೆ ಇದೆ ಮತ್ತು ಇಷ್ಟು ಗ್ರಾಮ್ ಇದೆ, ಇಷ್ಟು ಅಮೌಂಟ್ ಸಿಗುತ್ತೆ ಇಷ್ಟು ಒಡವೆಗೆ ಅಂತ ಅಂದ್ಬಿಟ್ಟು ಅವ್ರ ಸಿಗ್ನೇಚರ್ ಹಾಕಿದರೆ ಮಾತ್ರ ಇವ್ರು ದುಡ್ಡು ಕೊಡೋದು. ಮತ್ತು ಅವ್ರಿಗೂ ಕೂಡ ಚಾರ್ಜಸ್ ಇರುತ್ತೆ, ಅದನ್ನು ಕೂಡ ನಾವೇ ಕೊಡಬೇಕು. ಏನು ಪೇಪರ್ಸ್ ಚಾರ್ಜಸ್ ಇರುತ್ತೆ ಅದನ್ನು ಕೂಡ ನಾವೇ ಕೊಡಬೇಕು. ಪ್ರತಿ ವರ್ಷವೂ ನೋಡಿದ್ರೆ ಅವ್ರ ಹತ್ರನೇ ಇದೆ. ರಿನ್ಯೂ ಮಾಡೋಕ್ಕೆ ಹೋದಾಗೆಲ್ಲ ಈ ಪ್ರೊಸೀಜರು ಅಂತ ಅಂದ್ಬಿಟ್ಟು ಇದೆಲ್ಲ ಕೆಲಸಗಳಿಗೆ ನಮ್ಮ ಹತ್ರನೇ ಅಮೌಂಟ ಇಸ್ಕೋತಾರೆ. ಎಷ್ಟೊಂದು ಲೂಟಿ ಮಾಡ್ತಾರೆ ಅಲ್ವರ ನಿಜವಾಗ್ಲೂ ಕೂಡ. ಅದಕ್ಕೇನೆ ಕೆಲವೊಬ್ರು ಹೇಳ್ತಿರ್ತಾರೆ, ಒಂದು ಸಲ ಒಡವೆ ಬ್ಯಾಂಕಿಗೆ ಹೋದರೆ ವಾಪಸ್ ಮತ್ತೆ ಬಿಡ್ಸ್ಕೊಬರೋದು ಭಾರಿ ಕಷ್ಟ ಅಂತ. ಈ ರೀತಿಯೇ ಬ್ಯಾಂಕ್ನವ್ರು ಮಾಡಬೇಕಾದ್ರೆ ಇನ್ನು ಎಲ್ಲಿ ತಾನೇ ನಮ್ಮಂಥವ್ರು ಒಡವೆ ಬಿಡ್ಸ್ಕೊಂಡು ಬರ್ಲಿಕ್ಕೆ ಸಾಧ್ಯ, ನೀವೇ ಹೇಳಿ. ಅದಕ್ಕೆ ಈಗ ನಾನು ಮಾಡಿರೋ ಕೆಲವೊಂದು ತಪ್ಪುಗಳನ್ನ ನೀವು ಖಂಡಿತವಾಗಿ ಮಾಡೋಕ್ಕೆ ಹೋಗಬೇಡಿ. ಒಂದು ವರ್ಷ ಆಯಿತು, ಇನ್ನೇನು ರಿನ್ಯೂ ಮಾಡಬೇಕು ಅಂದಾಗ ಆದಷ್ಟು ಕೂಡ ಒಂದಿಷ್ಟು ಅಮೌಂಟ್ ಅನ್ನೋದನ್ನ ಕಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಅಮೌಂಟ ನಾವು ಊರ ಕಡೆ ಹೇಗೆ ಬ್ಯಾಂಕ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಅಮೌಂಟ್ನಾದರೂ ಕಟ್ಟಿಸ್ಕೋತಾರೆ. ಈ ಊರಿನಲ್ಲಿ ನಾನು ಅದನ್ನು ಕೂಡ ಕೇಳಿ ನೋಡಿದೆ, ಸ್ವಲ್ಪ ಸ್ವಲ್ಪ ಅಮೌಂಟ್ನ ಕಟ್ಬೋದಂತ. ಇಲ್ಲ, ನೀವು ಸ್ವಲ್ಪ ಸ್ವಲ್ಪ ಅಮೌಂಟ್ ಕಟ್ಟಿದ್ರೂ ಕೂಡ ನಿಮ್ಗೆ ಒಡವೆ ಸಿಗಲ್ಲ, ನೀವೆಲ್ಲನೂ ಕೂಡ ಕ್ಲಿಯರ್ ಮಾಡಾದ್ಮೇಲೆ ಎಂಡಿಗೆ ಒಡವೆ ಸಿಗುತ್ತೆ ಅಂತ ಹೇಳಿದರು. ಈಗ ನಮ್ಮ ಮನೆಗಳಲ್ಲಿ ಹೇಗೆ ಇವರಪ್ಪ ಹೇಳ್ತಾರೆ, ಹಾಂ ಸ್ವಲ್ಪ ಸ್ವಲ್ಪ ಅಮೌಂಟ್ ಕಟ್ಟಿ ಒಟ್ಟಿಗೆ ಕೊಡೋದ, ಒಟ್ಟಿಗೆ ತೀರ್ಸೋಣ. ನಿಜವಾಗ್ಲೂ ಅದು ಆಗಬಾರ್ದಿರೋ ಕೆಲಸ. ಆದರೂ ನಮಗೆ ಇನ್ನೂ ತುಂಬ ವ್ಯವಹಾರಗಳು ಪ್ರಾಬ್ಲಮ್ಸ್ ಇರೋದ್ರಿಂದ ನಮ್ಗೆ ಅದಕ್ಕಷ್ಟು ಇಂಪಾರ್ಟೆಂಟ್ ಕೊಡೋಕೆ ಹೋಗೋದಿಲ್ಲ ಅನಿಸ್ತದೆ. ಆ ಬ್ಯಾಂಕ್ನಲ್ಲಿ ಸೇಫ್ ಆಗಿದ್ದಾವೆ ಒಡವೆಗಳು, ಒಂದು ಸ್ವಲ್ಪ ಅಮೌಂಟು ಸಿಕ್ಕಿದೆ ಅಂತ. ಬಡ್ಡಿನೂ ನೋಡಿದ್ರೆ 9% ಬಡ್ಡಿ ತೊಗೋತಾರೆ. ಅದು ಕೆಲವೊಬ್ಬರು ಎಷ್ಟೇ ಕಷ್ಟ ಬಂದರೂ ಒಡವೆಗಳನ್ನ ಇಡೋದಿಲ್ಲ, ಗಿರ್ಬಿ ಇಡೋದಿಲ್ಲ. ಮತ್ತು ಆದರೆ ಈಗ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ನಾವಿನ್ನೇನು ಮಾಡ್ಬೇಕು ಹೇಳಿ? ಒಡವೆ ಅನ್ನೋದು ಇರೋದೇನೆ ಕಷ್ಟಕ್ಕೆ ಅಂತ ಅಂದ್ಬಿಟ್ಟು ಒಂದು ಸಲ ಅಡೆ ಇಟ್ಬಿಡ್ತೀವಿ. ಈಗ ನೋಡಿ ನಮ್ಮದೇನೆ ನಿಜವಾಗ್ಲೂ ನಾವು ಅಂದ್ಕೊಂಡಿರಲಿಲ್ಲ. ನಂಗೆ ಅನಿಸ್ತದೆ ಬಡ್ಡಿ ಡಬಲ್ ಬಡ್ಡಿ ಆದರೂ ಪರವಾಗಿಲ್ಲ, ಚಿನ್ನ ಬೆಳ್ಳಿ ಅಂಗಡಿನಲ್ಲಿ ಇಟ್ಟಿದ್ದಾಗಲೇ ಎಷ್ಟೋ ನಾವು ಬಿಡ್ಸ್ಕೊಂಡು ಬರ್ತಾಯಿದ್ವಿ. ಯಾಕೆಂದರೆ ಚಿನ್ನ ಬೆಳ್ಳಿ ಅಂಗಡಿಗೂ ಕೂಡ ಮತ್ತು ಬ್ಯಾಂಕಿಗೆ ಹೋಲಿಸ್ಕೊಂಡ್ರೆ ಬಡ್ಡಿ ಚಿನ್ನ ಬೆಳ್ಳಿ ಅಂಗಡಿನಲ್ಲಿ ಜಾಸ್ತಿ ಇರುತ್ತೆ. ಅಟ್ಲೀಸ್ಟ್ ಬಡ್ಡಿ ಜಾಸ್ತಿ ಜಾಸ್ತಿ ಅಂತಲ್ಲಾದರೂ ಕೂಡ ಬಿಡ್ಸ್ಕೊಂಡು ಬರ್ತಿದ್ರು. ಈಗ ಅದರಲ್ಲಿ ಬಡ್ಡಿ ಕಮ್ಮಿ, ಬಡ್ಡಿ ಕಮ್ಮಿನೂ ಅಲ್ಲ, 9% ಇದೆ. ಆದರೂ ಕೂಡ ನೋಡಿ ಅಲ್ಲಿ ಇಷ್ಟು ವರ್ಷ ತಾಗಿಸಿದ್ದಾಯಿತು. ಮಾರೋದು ತುಂಬಾ ಈಸಿ, ಆದರೆ ಮಾಡಿಸ್ಕೊಳ್ಳೋದು ತುಂಬಾ ಕಷ್ಟ. ಈಗ ನೋಡಿ ಗಂಡ ಹೆಂಡ್ತಿ ಇಬ್ಬರು ಕೂಡ ಜಾಬ್ನಲ್ಲಿದ್ದಾರೆ, ಒಳ್ಳೆ ಸ್ಯಾಲರಿ ತೊಗೋತಿದ್ದಾರೆ. ಅಂದರೆ ಗಂಡನ ಮನಸ್ಥಿತಿನೂ ಆಗಿದೆ, ಹೋಗಿರೋ ಒಡವೆನ ನಾವು ಮಾಡಿಸ್ಕೊಳ್ಳೋಣ. ಮತ್ತು ಇನ್ನೊಂದು ಅಂತಂದರೆ ಅದು ಈಗ ನಾವು ಅದಕ್ಕೆ ಜಮಾ ಮಾಡಿ ಬ್ಯಾಂಕಿಗೆ ಜಮಾ ಮಾಡಿ ಬಂದಿದ್ದು ಅಮೌಂಟು ನಮಗೆ ಲಾಭನೇ ಕೊಡ್ತು. ಇನ್ನು ಅಷ್ಟು ಒಡವೆನ ನಾವು ನೆಕ್ಸ್ಟು ಮಾಡಿಸ್ಕೊಳ್ಳೋಣ ಅನ್ನೋದು ಒಂದು ಮನಸ್ಥಿತಿ ಇದ್ದರೆ ಓಕೆ. ಏಕೆಂದರೆ ಎಲ್ಲರ ಮನೆಯಲ್ಲೂ ಕೂಡ ಗಂಡಸರುಗಳು ಆ ರೀತಿ ಇರೋದಿಲ್ಲ.
ಏಕೆಂದರೆ ಅದು ಆ್ಯಕ್ಚುಲಿಯಾಗಿ ನಾವು ಅದರಲ್ಲಿ ಅರ್ಧ ಒಡವೆ ನಾವೇ ನಮ್ಮ ಕೆಲಸದಲ್ಲಿ ಏನೋ ಒಂದು ಚೂರು ಪಾರು ಉಳಿಸ್ಬಿಟ್ಟು ನಾವು ಮಾಡಿಸ್ಕೊಂಡಿರ್ತೀವಿ. ಕೆಲವೊಬ್ಬರಿಗೆ ಅಂತೂ ಒಡವೆ ಬಗ್ಗೆ ಅಷ್ಟು ಇಂಟ್ರೆಸ್ಟೇ ಇರೋದಿಲ್ಲ. ಒಡವೆ ಮಾಡಿಸಿಟ್ಕೋಬೇಕು, ಅದು ಮುಂದೆ ಕೆಲ್ಸಕ್ಕೆ ಬರುತ್ತೆ ಅನ್ನೋದು ಕೂಡ ಕೆಲವೊಬ್ರು ಗಂಡಸರು ನೋಡಿ, ಬೇಕಾದರೆ ನೀವೇ ಯೋಚನೆ ಮಾಡಿ, ನಾನು ವೀಡಿಯೋ ನೋಡೋರು ನಿಮ್ಗೆ ಎಷ್ಟು ಒಡವೆ ಬಗ್ಗೆ ಜಮಾ ಮಾಡಿ ಇಟ್ಕೋಬೇಕು, ಒಂದು ಮಾಡಿಸ್ಕೋಬೇಕು ಅಂತ ನಿಮ್ಗೆ ಎಷ್ಟು ಆಸೆ ಇದೆ, ನಿಮ್ಮ ಯಜಮಾನ್ರಿಗೂ ಕೂಡ ಅಷ್ಟೇ ಇಂಟ್ರೆಸ್ಟ್ ಇದೆಯಾ? ಬೇಕಾದರೆ ಯೋಚನೆ ಮಾಡಿ. ಇಲ್ಲ, ಏನು ಒಡವೆ ಒಡವೆ ಅಂತ ಇದು ಮಾಡ್ತೀಯ, ಇರೋಂಥದ್ದೇ ಓ ಹಾಕು ಅಂತಲೂ ಕೂಡ ಹೇಳ್ತಿರ್ತಾರೆ. ಅವ್ರು ಯಾವತ್ತೂ ಕೂಡ ಆ ರೀತಿ ಯೋಚನೆ ಮಾಡೋದಿಲ್ಲ, ಇದು ಮುಂದೆ ಕಷ್ಟಕ್ಕೆ ಬೇಕಾಗುತ್ತೆ ಅಥವಾ ಒಂದು ಹೆಣ್ಮಕ್ಳುಗಳಿಗೆ ಹೆಣ್ಮಕ್ಳಿದ್ದಾರೆ ಅಂದರೆ ಒಡವೆ ಬೇಕು ಅಂತ ಇದು ಮಾಡ್ಕೊಂಡಿರೋದಿಲ್ಲ. ಅದು ನಾವೆಲ್ಲೇ ಲೇಡೀಸ್ಗಳೇ ಎಷ್ಟೋ ಕಷ್ಟಪಟ್ಟು ನಾವು ಒಡವೆ ಮಾಡಿಸ್ಕೊಂಡಿರ್ತೀವಿ. ಕೆಲವೊಬ್ಬರು ಅಂದರೆ ಈಗ ನೋಡಿ, ವಿದ್ಯಾವಂತರಿರ್ತಾರೆ, ಗಂಡ ಹೆಂಡ್ತಿ ಇಬ್ಬರು ಸಮಜದಾರ ಇರ್ತಾರೆ ಅಂತಂದರೆ, ಈಗ ನಾವು ಗಿರ್ವಿ ಇಟ್ಟಿರೋ ಒಡವೆಗಿನ್ ಅದಕ್ಕೆ ಬಡ್ಡಿ ಕಟ್ಟೋದ್ಕಿಂತ ಅದು ಮಾರಿಬಿಟ್ರೇ ಬೆಟರು, ಮುಂದೆ ಮಾಡಿಸ್ಕೋಬೇಕು ಅನ್ನೋ ಮನಸ್ಥಿತಿ ಇರೋರು ಮಾಡಿಸ್ಕೊಬಿಡ್ತಾರೆ. ಈಗೆಲ್ಲ ನೋಡಿ ಇದರಲ್ಲೂ ಕೂಡ ಆನ್ಲೈನಲ್ಲೂ ಕೂಡ ಒಡವೆಗಳನ್ನ ಬಾಂಡ್ ಮುಖಾಂತರದಲ್ಲಿ ಖರೀದಿ ಮಾಡಿ ಒಳ್ಳೆ ರೈಟ್ ಬಂತು ಅಂದಾಗ ಮಾರ್ಬಿಡ್ತಾರೆ. ಅದೆಲ್ಲ ತುಂಬ ತಿಳಿದಿರೋರು ಮಾಡ್ತಾರೆ. ಆದರೆ ನಮ್ಗೆ ಅದ್ರ ಬಗ್ಗೆ ಅಷ್ಟು ಗೊತ್ತೂ ಇಲ್ಲ, ಆ ಥರ ಮಾಡೋಕ್ಕೂ ಆಗೋದೂ ಇಲ್ಲ. ನಾವು ಒಂದೊಂದು ಗ್ರಾಮ್ಸ್, ಎರಡೆರಡು ಗ್ರಾಮ್ಸ್, ಐದೈದು ಗ್ರಾಮ್ಸ್, ಹತ್ತತ್ತು ಗ್ರಾಮ್ಸು ಅಂತ ಮಾಡಿಸ್ಕೊಂಡಿರೋ ಒಡವೆಗಳು ನಿಜವಾಗ್ಲೂ ಕೂಡ ತುಂಬಾ ದುಃಖ ಆಗುತ್ತೆ. ಈ ದುಃಖದ ಒಳಗಡೆ ಅಟ್ಲೀಸ್ಟ್ ನಂಗೊಂಚೂರು ಲೇಟ್ ಆದರೂ ಕೂಡ ಅರಿವಾಯ್ತಲ್ಲ ಅನ್ನೋದೊಂದು ಖುಷಿ, ಮತ್ತು ಈ ಬಳೆ ಮನೆಗೆ ಬಂತಲ್ಲ ಅನ್ನೋದೊಂದು ಖುಷಿ. 3 ವರ್ಷ ಆದಮೇಲೆ ಬಳೆ ಮನೆಗೆ ಬಂತು, ಅದೊಂದು ನನಗೆ ಸ್ವಲ್ಪ ಖುಷಿ ಆಗ್ತದೆ. ಓಕೆ, ಪರವಾಗಿಲ್ಲ. ಆದರೆ ನಾವು ಮಾಡಿದ ದಟ್ಟ ಕೆಲಸನ ನೀವುಗಳು ಮಾಡಬೇಡಿ. ಇಷ್ಟಿತ್ತು ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.